Hi friends, welcome to my channel. ನಾನಿವತ್ತು ಚಳ್ಳಕೆರೆಗೆ 25 ಕಿಲೋಮೀಟ್ರ್ ದೂರದಲ್ಲಿದ್ದೀನಿ. ಇದು ಬಂದುಬಿಟ್ಟು Nayakanahatti to Jagalur tar road attached. ಅಂದರೆ ಇಲ್ಲಿಂದ ಆ ತಾರ್ ರೋಡ್ ನಿಮಗೆ ಕಾಣಿಸ್ತಾ ಇರ್ಬೋದು, ಅಲ್ಲಿ ಟೆಂಪೋ ಹೋಗ್ತಾ ಇದೆ ನೋಡಿ, ಅದೇ ತಾರ್ ರೋಡು. ಅಲ್ಲಿಂದ ಈ ಜಮೀನಿಗೆ ಒಂದು 100 ಮೀಟ್ರ್ ಆಗುತ್ತೆ. ತುಂಬ ದೂರ ಏನಿಲ್ಲ, ಒಂದು 2 ಜಮೀನು ಅಡ್ಡ ಇದೆ. ಇದು ಬಂದುಬಿಟ್ಟು 5 ಎಕರೆ ಜಮೀನು ಕೊಡುವಂಥ ಜಮೀನಿದು. ನಿಮಗೆ ಕಾಣಿಸ್ಬೋದು, ಕೆಳಗಡೆ ಕೂಡ ಅಗ್ರಿಕಲ್ಚರ್ ಲ್ಯಾಂಡ್ ಇದೆ ನೋಡಿ, ಕಾಣಿಸ್ತಾ ಇದೆ. ಮತ್ತು ಈ ಕಡೆ ಒಂದು TC ಕೂಡ ಇದೆ, ನಿಮಗೆ ಕಾಣಿಸ್ತಾ ಇದೆ ನೋಡಿ. ಇನ್ನು ಅಲ್ಲಿ ಬೈಕಲ್ಲಿ ನಿಂತಿದ್ದಾರಲ್ಲ, ಅದು ಈ ಜಮೀನಿಗೆ ಸರ್ವಿಸ್ ರೋಡು. ಅಂದರೆ ಅಲ್ಲಿ ಆ ಮರಗಳಿಂದ ಹಿಡಿದು ಅಲ್ಲಿ ತಾರ್ ರೋಡಿಂದ ಆ ಬೈಕ್ ಹತ್ರ ಸರ್ವಿಸ್ ರೋಡ್ ಇದೆ. ಅಂದರೆ ಜಮೀನಿಗೆ ಯಾವುದೇ ರೀತಿ ದಾರಿ ಸಮಸ್ಯೆ ಇಲ್ಲ. ಜೊತೆಗೆ ನೀರಿಂದು ಕೂಡ ತುಂಬ ಚೆನ್ನಾಗಿದೆ. ಆದರೆ ಇವರು ಜಮೀನ ಓನರು ಯಾವುದೇ ರೀತಿ ಬೆಳೆನ ಇಟ್ಟಿಲ್ಲ. ಈ ಸಾರಿ ಮಾತ್ರ ಉಳ್ಳಿ ಹಾಕಿದ್ದಾರೆ ನೋಡಿ, ನಿಮಗೆ ಕಾಣಿಸ್ತಾ ಇದೆ. ಇನ್ನು ಮಣ್ಣಿನ ವಿಚಾರಕ್ಕೆ ಬರೋದಾದರೆ ಪ್ಯೂರ್ ರೆಡ್ ಸಾಯಿಲ್ ನೋಡಿರಿ, ಕೆಂಪು ಮಣ್ಣು. ಈ ಕಡೆ ಏರಿಯೆಲ್ಲ ಪ್ಯೂರ್ ರೆಡ್ ಸಾಯಿಲೇನೆ ನೋಡಿ. ನಿಮಗೆ ಅಲ್ಲಿ ಇನ್ನೊಂದು ಸಾರಿ ತೋರಿಸ್ತೀನಿ. ಮೇನ್ ರೋಡಿಂದ ಲಾರಿ ಹೋಗ್ತಾ ಇದೆ. ಲಾರಿ ಇಲ್ಲಿಂದ ಒಂದು 100 ಮೀಟ್ರ್ ಕೂಡ ಆಗೋದಿಲ್ಲ, ತಾರ್ ರೋಡ್ ಅಟ್ಯಾಚ್ಡ್ ಜಮೀನಿದು. ಇನ್ನು ಭೂಮಿ ಕೂಡ ಒಂದೇ ಲೆವೆಲಾಗಿದೆ. ಈ ಕಡೆ ಒಂಚೂರು ತಗ್ಗಾದರೂ ಕೂಡ ಬಟ್ ಆದರೂ ತುಂಬ ಇದೇನಾಗೋದಿಲ್ಲ. ಮತ್ತು ಈ ಕಡೆಯಿಂದ ಹಿಡಿದು ಈ ಕಡೆ ಉಳ್ಳಿ ಹಾಕಿದ್ರಲ್ಲ, ಅಲ್ಲಿಂದ ಹಿಡಿದು ಈ ಕಡೆ ಮರದವರೆಗೂ ಕೂಡ ಇದೆ ಜಮೀನು. ಮತ್ತು ಈ ಕಡೆ ಕೆಳಗಡೆ ನಿಮ್ಗೆ ಅಲ್ಲಿ ಒಂದು ಮರ ಒಣಗಿದೆ ನೋಡಿ, ದೂರದಲ್ಲಿ ಕಾಣಿಸ್ತಿದೆಯಾ? ಅಲ್ಲಿಂದ ಹಿಡಿದು ಮತ್ತು ನಿಮ್ಗೆ ಈ ಕಡೆ ಮೊದಲೇ ತೋರಿಸ್ನಲ್ಲ, ಬೈಕ್ ಹತ್ರವರೆಗೂ ಜಮೀನಿದೆ. 5 ಎಕರೆ, ಯಾವುದೇ ರೀತಿ ಸಮಸ್ಯೆ ಇಲ್ಲ, ತೊಂದರೆ ಇಲ್ಲ, ಜನರಲ್ ಪ್ರಾಪರ್ಟಿ ಪೂರ್ವ. ಸ್ನೇಹಿತರೆ, ನಿಮ್ಮಲ್ಲಿ ನನ್ನದೊಂದು ಮನವಿ. ಎಂದಿನಂತೆ ನಿಮ್ಮ ಸ್ನೇಹಿತರು ಅಥವಾ ಬಂಧು ಬಳಗ ಯಾರಾದರೂ ಜಮೀನು ಮಾರಾಟ ಮಾಡುವಂಥವರಿದ್ದರೆ ಕೆಳಗೆ ನನ್ನ ನಂಬರ್ ಡಿಸ್ಪ್ಲೇ ಆಗ್ತಾ ಇರುತ್ತೆ, ಅವರಿಗೆ ನನ್ನ ನಂಬರ್ ಕೊಡಿ. ಅವರ ಜಮೀನಿಗೆ ಹೋಗಿ ಆ ಜಮೀನನ್ನು ವೀಡಿಯೋ ಮಾಡಿ ಯೂಟ್ಯೂಬ್ಗೆ ಹಾಕಿ ಅವ್ರ ಜಮೀನು ಮಾರಿಸಿ ಕೊಡುವಂಥ ಕೆಲಸ ಮಾಡ್ತೀನಿ. ಜೊತೆಗೆ ಯಾರೆಲ್ಲ ಹೊಸಬ್ರಾಗಿ ವೀಡಿಯೋ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡಿ. ಯಾಕೆಂದರೆ ನಾವು ಪ್ರತಿದಿನ ಯೂಟ್ಯೂಬಲ್ಲಿ ಜಮೀನಿಗೆ ಸಂಬಂಧಪಟ್ಟ, ಮನೆಗೆ ಸಂಬಂಧಪಟ್ಟ, ಸೈಟಿಗೆ ಸಂಬಂಧಪಟ್ಟ ಮಾಹಿತಿಯನ್ನು ನಾವು ಅಪ್ಲೋಡ್ ಮಾಡ್ತಾನೇ ಇರ್ತೀವಿ. ಯಾರೆಲ್ಲ ಜಮೀನು ಹುಡುಕಾಟದಲ್ಲಿ ಇರ್ತಾರೋ ಅಂಥವ್ರಿಗೆ ಈ ವಿಡಿಯೋ ಶೇರ್ ಮಾಡ್ಬೋದು, ಅವರಿಗೆ ತುಂಬ ಉಪಯುಕ್ತ ಮಾಹಿತಿ ಆಗುತ್ತೆ ಅನ್ನೋದು ನನ್ನ ಮಾತು.
ಇದು ಇವತ್ತಿನ ವಿಡಿಯೋ. ಎಂದಿನಂತೆ ಮುಂದಿನ ಜಮೀನಲ್ಲಿ ಮತ್ತೊಂದು ವಿಡಿಯೋದಲ್ಲಿ ನಿಮ್ಮ ಮುಂದೆ ಹಾಜರಿರ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.